ಅದನ್ನು.
ಮಾನ್ಯ ಸಭಾಪತಿಗಳ ಅವಕಾಶಕ್ಕಾಗಿ ವಂದನೆ ಸಲ್ಲಿಸ್ತಾ ಇದ್ದೇನೆ.
ಬರೀ ಪಾಯಿಂಟ್ಸ್ ಅಷ್ಟೇ ಹೇಳಿ, ಭಾಷಣ ಮಾಡಬೇಡ್ರಿ.
ಅಷ್ಟೇ ಹೇಳ್ತೇನೆ ಸರ್. ಈಗಾಗಲೇ ಮಾನ್ಯ ಸಾಬಣ್ಣ ತಳವಾರ್ ಅವರು ಹೇಳಿದ ಹಾಗೆ ಒಂದು ಕೇವಲ ಬಾಗಲಕೋಟೆ ವಿಶ್ವವಿದ್ಯಾಲಯದ ಬಗ್ಗೆ ಮಾತ್ರ ನಾಲ್ಕಾರು ವಿಚಾರ ಹೇಳ್ತಾ ಇದ್ದೇನೆ. ಉಳಿದದ್ದೆಲ್ಲನೂ ತಮ್ಮ ಗಮನಕ್ಕಿದ್ದಂಥದ್ದು. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಬೇರ್ಪಡಿಸಿದಂಥ ಈ ಬಾಗಲಕೋಟೆ ವಿಶ್ವವಿದ್ಯಾಲಯದ ಅಫಿಲಿಯೇಷನ್ ಮಾಡಿ ಕಾಲೇಜಿಗೆ ಕೊಟ್ಟಿದ್ದೇನೆ.
ಏ ಚೀಟಿ ತರಬೇಡಪ್ಪ.
ಎಪ್ಪತ್ತ್ಮೂರು ಮಹಾವಿದ್ಯಾಲಯಗಳನ್ನ ಅದಕ್ಕೆ ಸೇರಿಸುವಂಥ ಕೆಲಸ ಆಯಿತು. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಸಾವಿರ ಹದಿನಾಲ್ಕು ಸಾವಿರದ ಏಳ್ನೂರ ಅರವತ್ತೆಂಟು ವಿದ್ಯಾರ್ಥಿಗಳು ಸ್ಟಡಿ ಮಾಡಿದ್ದಾರೆ. ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನಲ್ಲಿ ಹದಿನೈದು ಸಾವಿರಕ್ಕಿಂತ ಹೆಚ್ಚಿಗೆ ವಿದ್ಯಾರ್ಥಿಗಳು, ಒಟ್ಟಾರೆ ಮೂವತ್ತು ಸಾವಿರ ವಿದ್ಯಾರ್ಥಿಗಳು ಈಗ ಅಲ್ಲಿ ಸ್ಟಡಿ ಮಾಡ್ತಾ ಇದ್ದಾರೆ. ಈಗ ಜಮಖಂಡಿ ಯೂನಿವರ್ಸಿಟಿ ಇದನ್ನು ಮಹಾವಿಶ್ವ ವಿಶ್ವವಿದ್ಯಾಲಯದಲ್ಲಿ ಒಟ್ಟಾರೆ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಟೋಟಲ್ ಕಂಪೇರ್ ಮಾಡಿದರೆ ನಲವತ್ತೈದು ಸಾವಿರಕ್ಕಿಂತ ಹೆಚ್ಚಿಗೆ ವಿದ್ಯಾರ್ಥಿಗಳಲ್ಲಿ ಅಭ್ಯಾಸ ಮಾಡ್ತಾ ಇದ್ದಾರೆ ಅಂತನ್ನುವಂಥದ್ದು. ಇದರಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಜನ ತೊಂಬತ್ತೈದು ಪರ್ಸೆಂಟ್ ಇದ್ದಾರೆ ಮಾನ್ಯ ಸಭಾಪತಿಗಳೇ. ಐವತ್ತೈದು ಪರ್ಸೆಂಟ್ಗಿಂತ ಹೆಚ್ಚಿಗೆ ಬಾಲಿಕೆಯರು ಪ್ರವೇಶಾತಿ ಪಡ್ಕೊಂಡಂಥದ್ದಿದೆ. ಮೊದಲ ಬಾರಿಗೆ ಕ್ಯೂ ಪಿ ಡಿ ಎಸ್ ತಂತ್ರಾಂಶದ ಮೂಲಕ ಪರೀಕ್ಷೆಗಳನ್ನು ಯಶಸ್ವಿಯಾಗಿ ನಡೆಸಿದಂಥ ಮಹಾ ವಿಶ್ವವಿದ್ಯಾಲಯಗಳು. ಧನ ಸಹಾಯ ಆಯೋಗದ ಮಾನ್ಯತೆ ಕೂಡ U G C two F ಮಾನ್ಯತೆಯನ್ನು ಕೂಡ ಪಡೆದುಕೊಂಡಂಥದ್ದು. ಮಾನ್ಯ ಸಭಾಪತಿಗಳೇ, ಅರ್ನ್ ವೈಲ್ you learn ಅನ್ನುವಂಥ ಪರಿಕಲ್ಪನೆ ಮೊದಲಿಗೆ ಆ ಮ ವಿಶ್ವವಿದ್ಯಾಲಯದಲ್ಲಿ ಇವತ್ತು ಜಾರಿಯಲ್ಲಿ ತಂದಂಥದ್ದು ಹೆಗ್ಗಳಿಕೆ ಅದೊಂದು. ಹೊಸದಾಗಿ ಸ್ಥಾಪಿಸಿರುವ ಈ ಏಳು ವಿಶ್ವವಿದ್ಯಾಲಯಗಳಲ್ಲಿ ವಿಶೇಷವಾಗಿ ಬಾಗಲಕೋಟೆ ವಿಶ್ವವಿದ್ಯಾಲಯದ ಬಗ್ಗೆ ನಾನು ಮಾತನಾಡಬೇಕಾಯ್ತು. ಅತಿ ಹೆಚ್ಚಿನ ಸಂಖ್ಯೆಯ ಗುಣಾತ್ಮಕವಾದಂಥ ಬೋಧಕ ಮತ್ತು ಬೋಧಕೀಯ ಸಿಬ್ಬಂದಿಗಳನ್ನು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸಭಾಪತಿಗಳೇ, ಎರಡು ವರ್ಷಗಳಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ವಿಶ್ವವಿದ್ಯಾಲಯಗಳು ಹಾಗೂ ಕಾರ್ಪೊರೇಟ್ ವಲಯಗಳೊಂದಿಗೆ ಹಲವಾರು ಯಶಸ್ವಿ ಪರಸ್ಪರ ಒಡಂಬಡಿಕೆಗಳನ್ನು ಸಕ್ರಿಯವಾಗಿ ಜಾರಿಗೊಳಿಸುವಂಥ ಅನುಕೂಲತೆ ಅಲ್ಲಿ ಆಗಿ ಹೋಗಿದೆ. ಬೋಧಕ ಹಾಗೂ ಬೋಧಕಿಯರ ಸಿಬ್ಬಂದಿಗಳು ಹಾಗೂ ಈ ಭಾಗದ ರೈತರಿಗೆ ಅಗತ್ಯವಾದ ಜ್ಞಾನ, ತರಬೇತಿ, ಮಾರ್ಗದರ್ಶಿ ವಿಪುಲ ಇವತ್ತು ಸಿಗ್ತಾ ಇದೆ ಅಲ್ಲಿ. ಪ್ರಸ್ತುತ ವಿಜಯಪುರ ಜಿಲ್ಲೆಗಳ ಮಹಾವಿದ್ಯಾಲಯಗಳ ಬೆಳಗಾವಿ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯವು ಎರಡುನೂರು ಕಿಲೋಮೀಟರಿಂದ ಮೂರು ಕಿಲೋಮೀಟರ್ವರೆಗೆ ಆಗುವಂಥದ್ದು. ಮಾನ್ಯ ಎಂ ಬಿ ಪಾಟೀಲ್ ಸಚಿವರು ಇದ್ದಾರೆ ಇವತ್ತು ದಿವಸದಲ್ಲಿ. ವಿಜಯಪುರದಲ್ಲಿ ನೂರ ಮೂವತ್ತು ಕಾಲೇಜ್ ಇದೆ, ಬಾಗಲಕೋಟೆ ಎಪ್ಪತ್ತ್ಮೂರು ಕಾಲೇಜು. ಜಾಗ ಇದೆ ಇಲ್ಲಿ. ಇಲ್ಲಿ ನಿಮ್ಮ ಜಮಖಂಡಿಯಲ್ಲಿ ಮಾಡಿ ಅಥವಾ ಬಿಜಾಪುರದಲ್ಲಿ ಸೇರಿಸಿ ತೊಂದರೆ ಏನಿಲ್ಲ ನಮಗೆ. ಆ ಬಿಜಾಪುರದ ಸಿಂಧಿಯವರೆಲ್ಲರೂ ಸೇರ್ಕೊಂಡು ಅಲ್ಲಿಗೆ ಹೋಗ್ಬೇಕು. ಆ ಏನು ರಾಣಿ ಚೆನ್ನಮ್ಮ ಎರಡುನೂರ ಕಿಲೋಮೀಟರ್ ಮುನ್ನೂರು ಅದೇ ಅದೇ ಸಿಂದಗಿ ಆ ಕಡೆಯಿಂದ ಹೇಳ್ತಾ ಇದ್ದೇನೆ, ಅಲ್ಲಿಂದ ಅಲ್ಲಿ ಬರಬೇಕು. ಎರಡ್ನೂರು ಕಾಲೇಜ್ ಆಗ್ತಾ ಇದೆ ಇದಕ್ಕೆ. ಎರಡ್ನೂರು ಕಾಲೇಜಲ್ಲಿ ಒಟ್ಟಾರೆ ವಿದ್ಯಾರ್ಥಿಗಳ ಸಂಖ್ಯೆ ಒಂದೂವರೆ ಲಕ್ಷಕ್ಕಿಂತ ಮಿಕ್ಕುವಂಥದ್ದು. ಒಂದೂವರೆ ಲಕ್ಷ ವಿದ್ಯಾರ್ಥಿಗಳಿಗೆ ಆ ಬಾಗಲಕೋಟೆ ವಿಶ್ವವಿದ್ಯಾಲಯ ಇವತ್ತು ಆಶ್ರಯ ಕೊಡುವಂಥ ವ್ಯವಸ್ಥೆ. ಈ ಎರಡೂ ಇದನ್ನು ದಯಮಾಡಿ ಇದನ್ನು ಈ ಕ್ರಮ ಕೈಗೊಳ್ಳಲಿಕ್ಕೆ ಯೋಚನೆ ಮಾಡಿದರೆ ಇದನ್ನು ಬಂದ್ ಮಾಡಿರಿ ಅಂತ ಹೇಳುವಂಥದ್ದು ಒಂದು ಹೇಳ್ತಾ ಇದ್ದೀನಿ. ಈಗಾಗಲೇ ಸ್ವಾವಲಂಬಿಯಾಗಿ ಆ ವಿಶ್ವವಿದ್ಯಾಲಯ ಬೆಳೀತಾ ಇದೆ. ವಿದ್ಯಾರ್ಥಿಗಳ ಫೀಸ್ ಸ್ಟ್ರಕ್ಚರ್ದಿಂದ ಏಳೆಂಟು ಕೋಟಿ ರೂಪಾಯಿ ಸಂಗ್ರಹ ಆಗಿದೆ ಇವತ್ತು ದಿವಸ. ನಿಮ್ಮ ಹತ್ರ ಕೈ ಒಡ್ಡುವಂಥ ಪರಿಸ್ಥಿತಿ ಬರೋದು ಸರ್ಕಾರಕ್ಕೆ. ನಿಮ್ಮಲ್ಲೇ ಗ್ಯಾರಂಟಿ ಮತ್ತೊಂದು ಅದಕ್ಕೂ ಇದಕ್ಕೂ ಹಣ ಬೇಕನ್ನುವಂಥದ್ದು ಉದ್ದೇಶ ಇಟ್ಕೊಂಡು ನೀವು ಈ ವಿಶ್ವವಿದ್ಯಾಲಯ ಮುನ್ ಮುಚ್ಚುವಂಥ ಹುನ್ನಾರ ನಡೆಸಿದ್ರಿ. ದಯಮಾಡಿ ಆ ಕೆಲಸಕ್ಕೆ ಕೈ ಹಾಕ್ಲಿಕ್ಕೆ ಹೋಗ್ಬೇಕು ಮಕ್ಕಳ ಭವಿಷ್ಯ ದೃಷ್ಟಿಯಿಂದ. ಈಗ ಅಟೋನಮಸ್ ಕಾಲೇಜ್ ಅದು ಡೀಮ್ಡ್ ಯೂನಿವರ್ಸಿಟಿ ಮಾಡಿದಂಥ ಹಾಗೆ ಎಲ್ಲ ಕನ್ಸೆಪ್ಟ್ ಮಾನ್ಯ ಸಭಾಪತಿಗಳೇ, ಈ ಎಲ್ಲನೂ ಹೊರತುಪಡಿಸಿ ಅಫಿಲಿಯೇಟೆಡ್ ಕಾಲೇಜ್ ಸಂಖ್ಯೆ ಹೆಚ್ಚಿದೆ, ಅಲ್ಲೇ ಜಮೀನಿದೆ, ವಿದ್ಯಾರ್ಥಿಗಳ ಸಂಖ್ಯೆ ಒಂದೂವರೆ ಲಕ್ಷದಷ್ಟು ಸಿಗುವಂಥದ್ದು, ದುಡ್ಡು ಬೇಕಿಲ್ಲ ಅನ್ನುವಂಥದ್ದು, ಬರುವಂಥ ನಾಲ್ಕೈದು ವರ್ಷಗಳಿಗೆ ಸ್ವಂತ ಕಟ್ಟಡ ಕೂಡ ಅಲ್ಲಿ ಆಗ್ಬೋದು.
ಕರಿತೀನಿ ಕುತ್ಕೋ, ಕರ್ಕೊಂಡು ಸರ್.
ಮಾನ್ಯ ಎಂ ಬಿ ಪಾಟೀಲ್ರು ಕೂಡ ಇದ್ದಾರೆ ಇಲ್ಲಿ. ಅಲ್ಲಿ ಬಿಜಾಪುರದಲ್ಲಿ ಅಲ್ಲಿಯೂ ಜಾಗ ಇದೆ, ಜಮಖಂಡಿಯಲ್ಲಿ ಕೂಡ ಜಾಗ ಇದೆ, ಜಾಗದ ಕೊರತೆ ಇಲ್ಲ, ಹಣಕಾಸಿನ ಪ್ರಾಬ್ಲಮ್ ಇಲ್ಲ. ದಯಮಾಡಿ ಈ ಯೂನಿವರ್ಸಿಟಿ ಮುಚ್ಚುವಂಥ ಕೆಲಸಕ್ಕೆ ಹುನ್ನಾರಕ್ಕೆ ಕೈ ಹಾಕಬೇಡ್ರಿ ಅನ್ನುವಂಥ ಒತ್ತಾಯ.
ಪೂಜಾರವ್ರೆ, ನಮ್ಮ ಲೋಕಾಪುರಕ್ಕೊಂದು ಯೂನಿವರ್ಸಿಟಿ ಮಾಡೋದು ಕೇಳ್ಯಾರ ಮುದೋಳು.
ಅಲ್ಲಿ ಮಾನ್ಯ ಸಭಾಪತಿಗಳ ಒತ್ತಾಯದ ಮೇಲೆ ಅದು ಮಾಡಿದ್ರೆ ಅದು ಒಂದಷ್ಟು ಒಳ್ಳೇದಾಗುವಂಥದ್ದು, ಇನ್ನಷ್ಟು ಅನುಕೂಲ ಆಗ್ತೈತಿ. ಬಂದ್ ಮಾಡೋ ಕೆಲಸಕ್ಕೆ ಕೈ ಹಾಕ್ಲಿಕ್ಕೆ ಹೋಗಬೇಡಿ.
ಪುಟ್ಟಣ್ಣ, ಪುಟ್ಟಣ್ಣ.